ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 19.08.2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಸ್ವಯಂನ ಸ್ವಧರ್ಮವನ್ನು ಮರೆಯುವುದು ಬಹಳ ದೊಡ್ಡ ತಪ್ಪಾಗಿದೆ. ನೀವೀಗ ತಪ್ಪನ್ನು ಮಾಡುವುದರಿಂದ ಮುಕ್ತ ಆಗಬೇಕು. ನಿಮ್ಮ ಮನೆ ಮತ್ತು ರಾಜ್ಯವನ್ನು ನೆನಪು ಮಾಡಬೇಕು. ಇಂದಿನ ಪ್ರಶ್ನೆ ಆಗಿದೆ, ಮಕ್ಕಳಾದ ನಿಮ್ಮ ಯಾವೊಂದು ಸ್ಥಿತಿ ಸಮಯದ ಸಮೀಪತೆಯ ಸಂಕೇತ ಆಗಿದೆ? ಉತ್ತರ: ಮಕ್ಕಳಾದ ನೀವು ಯಾವಾಗ ನೆನಪಿನ ಯಾತ್ರೆಯಲ್ಲಿ ಸದಾ ಖುಷಿಯ ನಶೆಯಿಂದ ಸ್ಥಿತಾಗಿ ಇರುತ್ತೀರೋ ಆಗ ನಿಮ್ಮ ಬುದ್ಧಿಯ ಅಲೆದಾಟ ನಿಂತು ಬಿಡುತ್ತದೆ. ವಾಣಿಯಲ್ಲಿ ನೆನಪಿನ ಹರಿತ ಸೇರಿಕೊಳ್ಳುತ್ತದೆ ಮತ್ತು ನೀವು ಅಪಾರ ಖುಷಿಯಲ್ಲಿ ಇರುತ್ತೀರಾ. ಗಳಿಗೆ ಗಳಿಗೆಗೂ ನಿಮ್ಮ ಸತ್ಯುಗಿ ಜಗತ್ತಿನ ದೃಶ್ಯ ನಿಮ್ಮ ಸಮ್ಮುಖದಲ್ಲಿ ಕಾಣಿಸುತ್ತಿರುತ್ತದೆ. ಯಾವಾಗ ಗಳಿಗೆ ಗಳಿಗೆಗೂ ಸತ್ಯುಗಿ ಜಗತ್ತಿನ ದೃಶ್ಯ ನಿಮ್ಮ ಸಮ್ಮುಖದಲ್ಲಿ ಕಾಣುತ್ತದೆಯೋ ಆಗ ತಿಳಿದುಕೊಳ್ಳಬೇಕು, ಸಮಯ ಸಮೀಪಕ್ಕೆ ಬಂದಿದೆ. ವಿನಾಶ ಆಗಲು ಜಾಸ್ತಿ ಸಮಯ ಬೇಕಾಗುವುದಿಲ್ಲ. ಅದಕ್ಕೋಸ್ಕರ ನೆನಪಿನ ಚಾರ್ಟ್ ಅನ್ನು ನೀವು ವೃದ್ಧಿ ಮಾಡಿಕೊಳ್ಳಬೇಕು. ಇಂದಿನ ಗೀತೆಯಾಗಿದೆ, ನಿಮ್ಮನ್ನು ಪಡೆದು ನಾನು ಜಗತ್ತನ್ನೇ ಪಡೆದುಕೊಂಡಿದ್ದೇನೆ. ಓಂ ಶಾಂತಿ. ಆತ್ಮಿಕ ಮಕ್ಕಳಾದ ನೀವು ಈ ಗೀತೆಯ ಅರ್ಥವನ್ನು ತಿಳಿದುಕೊಂಡಿದ್ದೀರಾ. ಈಗ ಬೇಹದ್ದಿನ ತಂದೆಯನ್ನು ನಾವು ಪಡೆದುಕೊಂಡಿದ್ದೇವೆ. ಬೇಹದ್ದಿನ ತಂದೆಯ ಮೂಲಕ ಸ್ವರ್ಗದ ಆಸ್ತಿ ಸಿಗುತ್ತದೆ. ಆ ಸ್ವರ್ಗದ ಆಸ್ತಿಯನ್ನು ಯಾರೂ ನಮ್ಮಿಂದ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. ಯಾವಾಗ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆಯೋ ಆಗ ಆಸ್ತಿಯ ನಶೆ ಸಮಾಪ್ತಿಯಾಗುತ್ತದೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಮಕ್ಕಳಿಗೆ ಸೃಷ್ಟಿ ನಾಟಕದ ಜ್ಞಾನ ಇದೆ. ಈ ನಾಟಕ ಚಕ್ರ ಹೇಗೆ ತಿರುಗುತ್ತದೆ? ಇದಕ್ಕೆ ನಾಟಕ ಎಂದು ಕರೆಯಿರಿ ಅಥವಾ ಡ್ರಾಮಾ ಎಂದು ಕರೆಯಿರಿ. ಮಕ್ಕಳಿಗೆ ಗೊತ್ತಿದೆ, ಅವಶ್ಯವಾಗಿ ಪರಮಾತ್ಮ ತಂದೆ ಬಂದು ಸೃಷ್ಟಿ ಚಕ್ರದ ಬಗ್ಗೆ ತಿಳಿಸುತ್ತಾರೆ. ಯಾರು ಬ್ರಾಹ್ಮಣ ಕುಲದ ಆತ್ಮರಾಗಿದ್ದಾರೋ ಅವರಿಗೇ ತಂದೆ ಸೃಷ್ಟಿ ಚಕ್ರದ ಬಗ್ಗೆ ತಿಳಿಸುತ್ತಾರೆ. ಈಗ ಮಕ್ಕಳಾದ ನೀವು ನಿಮ್ಮ ಜನ್ಮದ ಬಗ್ಗೆ ತಿಳಿದುಕೊಂಡಿಲ್ಲ. ನಾನು ನಿಮಗೆ ನಿಮ್ಮ ಜನ್ಮದ ಬಗ್ಗೆ ತಿಳಿಸುತ್ತೇನೆ. ಮೊದಲು 84 ಲಕ್ಷ ಜನ್ಮದ ನಂತರ ಕೇವಲ ಒಂದು ಮನುಷ್ಯ ಜನ್ಮ ಸಿಗುತ್ತದೆ ಎಂದು ನೀವು ಕೇಳುತ್ತಾ ಬಂದಿದ್ದೀರಿ. ಆದರೆ ಈ ರೀತಿ ಆಗಲು ಸಾಧ್ಯ ಇಲ್ಲ. ಈಗ ಎಲ್ಲಾ ಆತ್ಮರು ನಂಬರ್ ವಾರಾಗಿ ಈ ಸೃಷ್ಟಿಗೆ ಬರುತ್ತಾರೆ ಮತ್ತು ನಂಬರ್ ವಾರಾಗಿ ಈ ಸೃಷ್ಟಿಯಿಂದ ವಾಪಸ್ ಮನೆಗೆ ಹೋಗುತ್ತಾರೆ.
ಬುದ್ಧಿಯಲ್ಲಿ ವಿಚಾರ ಇದೆ. ಮೊಟ್ಟ ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮದ ಪೂಜ್ಯ ಆತ್ಮರು ಈ ಸೃಷ್ಟಿಯಲ್ಲಿ ಇದ್ದರು. ನಂತರ ಪೂಜ್ಯರಾಗಿದ್ದ ನಾವೇ ಪೂಜಾರಿಗಳಾಗುತ್ತೇವೆ. ನಾವೇ ಪೂಜ್ಯರು, ನಾವೇ ಪೂಜಾರಿಗಳು ಅನ್ನುವ ಮಾತಿನ ಗಾಯನ ಇದೆ. ಮನುಷ್ಯರು ಪುನಃ ಭಗವಂತ ತಂದೆ ಸ್ವಯಂ ಪೂಜ್ಯ ಆಗಿದ್ದಾರೆ. ಭಗವಂತ ತಂದೆ ಸ್ವಯಂ ಪೂಜಾರಿ ಆಗುತ್ತಾರೆ ಎಂದು ತಿಳಿದುಕೊಂಡಿದ್ದಾರೆ. ಎಲ್ಲವೂ ಭಗವಂತ ತಂದೆಯ ರೂಪ ಆಗಿದೆ ಎಂದು ತಿಳಿದುಕೊಂಡಿದ್ದಾರೆ. ಈ ರೀತಿ ಜಗತ್ತಿನಲ್ಲಿ ಅನೇಕ ಪ್ರಕಾರದ ಮತ ಮತಾಂತರ ಇದೆ. ಈಗ ನೀವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುತ್ತೀರಾ. ಈಗ ನಿಮಗೆ ಗೊತ್ತಿದೆ, ವಿದ್ಯಾರ್ಥಿಗಳಾದ ನಮಗೆ ಮೊದಲು ಯಾವ ಮಾತಿನ ಬಗ್ಗೆಯೂ ಸ್ವಲ್ಪ ಕೂಡ ಗೊತ್ತಿರಲಿಲ್ಲ. ನಂತರ ಈ ಜ್ಞಾನದ ಶಿಕ್ಷಣವನ್ನು ಕಲಿತು ಶ್ರೇಷ್ಠ ಪರೀಕ್ಷೆಯನ್ನು ಪಾಸ್ ಮಾಡಿ ನಾವು ಸತ್ಯುಗಕ್ಕೆ ಹೋಗುತ್ತೇವೆ. ಲೌಕಿಕ ಜಗತ್ತಿನಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಮೊದಲು ಏನೂ ಗೊತ್ತಿರುವುದಿಲ್ಲ. ನಂತರ ಪರೀಕ್ಷೆಯನ್ನು ಪಾಸ್ ಮಾಡುತ್ತಾ ಪಾಸ್ ಮಾಡುತ್ತಾ ವಿದ್ಯಾರ್ಥಿಗಳು ತಿಳಿದುಕೊಳ್ಳುತ್ತಾರೆ, ನಾನೀಗ ವಕೀಲ ಆಗುವಂತಹ ಪರೀಕ್ಷೆಯನ್ನು ಪಾಸ್ ಮಾಡಿದ್ದೇನೆ ಎಂದು. ಈಗ ನಿಮಗೂ ಕೂಡ ಗೊತ್ತಿದೆ, ನಾವು ಈ ಶಿಕ್ಷಣವನ್ನು ಕಲಿತು ಮನುಷ್ಯರಿಂದ ದೇವತೆ ಆಗುತ್ತಿದ್ದೇವೆ. ಅದರಲ್ಲೂ ನಾವೀಗ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಸತ್ಯಯುಗದಲ್ಲಿ ಒಂದೇ ಧರ್ಮ, ಒಂದೇ ರಾಜ್ಯ ಇರುತ್ತದೆ. ನಿಮ್ಮ ರಾಜ್ಯವನ್ನು ಬೇರೆ ಯಾರೂ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. ಸತ್ಯಯುಗದಲ್ಲಿ ನಿಮ್ಮ ಜೀವನದಲ್ಲಿ ಪವಿತ್ರತೆ, ಶಾಂತಿ, ಸುಖ, ಸಂಪತ್ತು ಎಲ್ಲವೂ ಇರುತ್ತದೆ. ನಿಮ್ಮನ್ನು ಪಡೆದು ನಾನು ಜಗತ್ತನ್ನೇ ಪಡೆದಿದ್ದೇನೆ ಎಂದು ಗೀತೆಯಲ್ಲಿ ಕೇಳಿದಿರಿ ತಾನೆ? ಈ ಗೀತೆಯನ್ನು ನೀವು ನಿರ್ಮಾಣ ಮಾಡಿಲ್ಲ. ನಾಟಕದ ಅನುಸಾರ ಈ ಸಮಯಕ್ಕೋಸ್ಕರ ತನ್ನಷ್ಟಕ್ಕೆ ತಾನೇ ಈ ಗೀತೆ ನಿರ್ಮಾಣ ಆಗಿದೆ. ಮನುಷ್ಯರು ಈ ಗೀತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಈ ಗೀತೆಯ ಅರ್ಥವನ್ನು ಸ್ವಯಂ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಈಗ ನೀವು ಇಲ್ಲಿ ಶಾಂತಿಯಲ್ಲಿ ಕುಳಿತು ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ನಿಮ್ಮಿಂದ ಈ ಆಸ್ತಿಯನ್ನು ಬೇರೆ ಯಾರೂ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. ಅರ್ಧ ಕಲ್ಪದವರೆಗೂ ನಿಮ್ಮ ಜೀವನದಲ್ಲಿ ಸುಖದ ಆಸ್ತಿ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಅರ್ಧ ಕಲ್ಪಕ್ಕಿಂತ ಹೆಚ್ಚು ಸಮಯ ನೀವು ಸುಖವನ್ನು ಅನುಭವ ಮಾಡುತ್ತೀರಾ. ನಂತರ ಪುನಃ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆ. ದೇವತೆಗಳು ಹೇಗೆ ವಾಮ ಮಾರ್ಗದಲ್ಲಿ ಬಂದರು ಅನ್ನುವಂತಹ ಚಿತ್ರವನ್ನು ಕೂಡ ಮಂದಿರದಲ್ಲಿ ತೋರಿಸಿದ್ದಾರೆ. ವಾಮ ಮಾರ್ಗಕ್ಕೆ ಬಂದಂತಹ ಡ್ರೆಸ್ ಅನ್ನು ಕೂಡ ದೇವತೆಗಳು ಧರಿಸಿಕೊಂಡಿದ್ದಾರೆ. ನಂತರ ಡ್ರೆಸ್ ಅಂತೂ ಪರಿವರ್ತನೆ ಆಗುತ್ತದೆ ತಾನೆ.
ದೇವತೆಗಳು ವಾಮ ಮಾರ್ಗಕ್ಕೆ ಬಂದಾಗ ಅವರ ಡ್ರೆಸ್ ಚೇಂಜ್ ಆಗುತ್ತದೆ. ಪ್ರತಿಯೊಬ್ಬ ರಾಜರ ತಮ್ಮದೇ ಆದಂತಹ ಡ್ರೆಸ್ ಇರುತ್ತದೆ. ಪ್ರತಿಯೊಬ್ಬ ರಾಜರ ಕಿರೀಟ ಮುಂತಾದದ್ದು ಬೇರೆ ಬೇರೆಯೇ ಆಗಿರುತ್ತದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಬ್ರಹ್ಮ ತಂದೆಯ ತನುವಿನ ಮೂಲಕ, ಶಿವ ತಂದೆಯ ಮೂಲಕ ನಾವು ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಪರಮಾತ್ಮ ತಂದೆ ಮಕ್ಕಳೇ ಮಕ್ಕಳೇ ಎಂದು ಹೇಳುತ್ತಾರೆ. ಮಕ್ಕಳಾದ ನಿಮಗೆ ನಿಮ್ಮ ಜನ್ಮದ ಬಗ್ಗೆ ಗೊತ್ತಿಲ್ಲ. ಆತ್ಮವೇ ಈ ಎಲ್ಲಾ ಮಾತನ್ನು ಕೇಳಿಸಿಕೊಳ್ಳುತ್ತದೆ. ನಾನು ಆತ್ಮ ಆಗಿದ್ದೇನೆ, ನಾನು ಶರೀರ ಅಲ್ಲ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಮನುಷ್ಯರಿದ್ದಾರೋ ಅವರೆಲ್ಲರಿಗೂ ತಮ್ಮದೇ ಆದ ಶರೀರದ ಹೆಸರಿನ ನಶೆ ಇದೆ. ಏಕೆಂದರೆ ಎಲ್ಲರೂ ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ನಾನು ಆತ್ಮ ಆಗಿದ್ದೇನೆ ಅನ್ನುವುದು ಯಾರಿಗೂ ಕೂಡ ಗೊತ್ತಿಲ್ಲ. ಜಗತ್ತಿನ ಜನ ಆತ್ಮವೇ ಪರಮಾತ್ಮ, ಪರಮಾತ್ಮವೇ ಆತ್ಮ ಎಂದು ಹೇಳುತ್ತಾರೆ. ಈಗ ನಿಮಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವು ಆತ್ಮರಾಗಿದ್ದೀರಾ. ಆತ್ಮರಾದ ನೀವೇ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಅಂದರೆ ಆತ್ಮರಾದ ನೀವೇ ದೇವಿ ದೇವತೆಗಳಾಗುತ್ತಿದ್ದೀರಾ. ಈ ಜ್ಞಾನ ಈಗ ಇಲ್ಲಿ ನಿಮಗೆ ಪ್ರಾಪ್ತಿಯಾಗಿದೆ. ನಾನೇ ದೇವತೆಯಾಗಿದ್ದೆ, ನಂತರ ನಾನೇ ಕ್ಷತ್ರಿಯ ಮನೆತನದಲ್ಲಿ ಬಂದೆ. 84 ಜನ್ಮದ ಲೆಕ್ಕ ಅಂತೂ ಗೊತ್ತಿರಬೇಕು ತಾನೆ. ಎಲ್ಲರೂ 84 ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಎಲ್ಲರೂ ಒಟ್ಟಿಗೆ ಈ ಸೃಷ್ಟಿಗೆ ಬರಲು ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ ಯಾವ ಧರ್ಮದವರು ಯಾವ ಸಮಯದಲ್ಲಿ ಈ ಸೃಷ್ಟಿಗೆ ಹೇಗೆ ಬರುತ್ತಾರೆ ಎಂದು. ಹಳೆಯ ಇತಿಹಾಸ ಪುನಃ ಹೊಸ ಇತಿಹಾಸ ಆಗುತ್ತದೆ. ಈಗ ಇದು ಪತಿತ ಜಗತ್ತಾಗಿದೆ, ಸತ್ಯುಗ ಪಾವನ ಜಗತ್ತಾಗಿದೆ. ನಂತರ ಪುನಃ ಅನ್ಯ ಧರ್ಮದವರು ಈ ಸೃಷ್ಟಿಗೆ ಬರುತ್ತಾರೆ. ಇಲ್ಲಿ ಕರ್ಮಕ್ಷೇತ್ರದಲ್ಲಿ ಒಂದೇ ನಾಟಕ ನಡೆಯುತ್ತದೆ. ಮುಖ್ಯವಾಗಿ 4 ಧರ್ಮ ಇದೆ. ಸಂಗಮ ಯುಗದ ಸಮಯದಲ್ಲಿ ಪರಮಾತ್ಮ ತಂದೆ ಬಂದು ಬ್ರಾಹ್ಮಣ ಸಂಪ್ರದಾಯವನ್ನು ಸ್ಥಾಪನೆ ಮಾಡುತ್ತಾರೆ. ವಿರಾಟ ರೂಪದ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಆದರೆ ವಿರಾಟ ರೂಪದ ಚಿತ್ರದಲ್ಲೂ ಕೂಡ ಈ ಮಾತಿನ ತಪ್ಪನ್ನು ಮಾಡಿದ್ದಾರೆ. ವಿರಾಟ ರೂಪದ ಚಿತ್ರದಲ್ಲಿ ಪರಮಾತ್ಮ ತಂದೆಯನ್ನು ಮಾಯ ಮಾಡಿದ್ದಾರೆ. ಬ್ರಾಹ್ಮಣರನ್ನು ಮಾಯ ಮಾಡುವಂತಹ ತಪ್ಪನ್ನು ಮಾಡಿದ್ದಾರೆ. ಪರಮಾತ್ಮ ತಂದೆ ಈ ಎಲ್ಲಾ ಮಾತಿನ ಬಗ್ಗೆ ನಮಗೆ ತಿಳಿಸಿ ನಮ್ಮನ್ನು ತಪ್ಪನ್ನು ಮಾಡುವುದರಿಂದ ಮುಕ್ತ ಮಾಡುತ್ತಾರೆ. ಪರಮಾತ್ಮ ತಂದೆ ಎಂದೂ ಕೂಡ ನಮ್ಮಂತೆ ಶರೀರದಲ್ಲಿ ಬರುವುದಿಲ್ಲ. ಪರಮಾತ್ಮ ತಂದೆ ಎಂದೂ ಕೂಡ ತಪ್ಪನ್ನು ಮಾಡುವುದಿಲ್ಲ. ಪರಮಾತ್ಮ ತಂದೆ ಸ್ವಲ್ಪ ಸಮಯಕ್ಕೋಸ್ಕರ ಮಕ್ಕಳಿಗೆ ಸುಖಧಾಮದ ಮಾರ್ಗವನ್ನು ತೋರಿಸಲು ಮತ್ತು ಮಕ್ಕಳಿಗೆ ತಮ್ಮ ಮನೆಯ ಮಾರ್ಗವನ್ನು ತೋರಿಸುವುದಕ್ಕೋಸ್ಕರ ಈ ಬ್ರಹ್ಮನ ರಥದಲ್ಲಿ ಬರುತ್ತಾರೆ.
ಪರಮಾತ್ಮ ತಂದೆ ಕೇವಲ ಮಾರ್ಗದ ಬಗ್ಗೆ ತಿಳಿಸುವುದಷ್ಟೇ ಅಲ್ಲ, ಆದರೆ ಪರಮಾತ್ಮ ತಂದೆ ನಮ್ಮ ಜೀವನವನ್ನು ರೂಪಿಸುತ್ತಾರೆ. ಪ್ರತಿ ಕಲ್ಪದಲ್ಲೂ ನೀವು ವಾಪಸ್ ಮನೆಗೆ ಹೋಗುತ್ತೀರಾ, ನಂತರ ನೀವು ಈ ಸೃಷ್ಟಿಗೆ ಬಂದು ಸುಖದ ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ಮಕ್ಕಳಾದ ನೀವು ಆತ್ಮನಾದ ನನ್ನ ಸ್ವಧರ್ಮ ಶಾಂತಿಯಾಗಿದೆ ಅನ್ನುವುದನ್ನು ಮರೆತು ಬಿಟ್ಟಿದ್ದೀರಾ. ಈ ಜಗತ್ತು ದುಃಖದ ಜಗತ್ತಾಗಿದೆ. ಈ ದುಃಖದ ಜಗತ್ತಿನಲ್ಲಿ ಹೇಗೆ ಶಾಂತಿ ಇರಲು ಸಾಧ್ಯ? ಈ ಎಲ್ಲಾ ಮಾತಿನ ಬಗ್ಗೆ ನಿಮಗೆ ಅರ್ಥ ಆಗಿದೆ. ನೀವೀಗ ಎಲ್ಲರಿಗೂ ಈ ಜ್ಞಾನದ ಮಾತನ್ನು ತಿಳಿಸುತ್ತಿರುತ್ತೀರಾ. ನಿಧಾನ ನಿಧಾನವಾಗಿ ಎಲ್ಲರೂ ಈ ಸೃಷ್ಟಿಗೆ ಬರುತ್ತಾರೆ. ವಿದೇಶದವರಿಗೂ ಕೂಡ ಗೊತ್ತಾಗುತ್ತದೆ ಈ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ, ಈ ಸೃಷ್ಟಿ ಚಕ್ರದ ಆಯಸ್ಸು ಎಷ್ಟು ಎಂದು. ವಿದೇಶದವರು ಕೂಡ ನಿಮ್ಮ ಬಳಿ ಬರುತ್ತಾರೆ. ಅಥವಾ ಮಕ್ಕಳಾದ ನೀವು ವಿದೇಶಕ್ಕೆ ಹೋಗಿ ಸೃಷ್ಟಿಚಕ್ರದ ರಹಸ್ಯದ ಬಗ್ಗೆ ತಿಳಿಸುತ್ತೀರಾ. ವಿದೇಶದವರು ತಿಳಿದುಕೊಳ್ಳುತ್ತಾರೆ ಸತ್ತವರು ಪರಮಾತ್ಮ ಆದಂತಹ ಕ್ರೈಸ್ಟ್ನ ಬಳಿ ಹೋಗಿ ತಲುಪಿದರು ಎಂದು. ಕ್ರೈಸ್ಟ್ ಭಗವಂತ ತಂದೆಗೆ ಮಗು ಆಗಿದ್ದಾರೆ ಎಂದು ಸ್ವಯಂ ಹೇಳಿಕೊಂಡಿದ್ದಾರೆ. ಯೇಸು ಕ್ರಿಸ್ತ ಪರಮಾತ್ಮನ ಮಗು ಆಗಿದ್ದಾರೆ ಎಂದು ಎಲ್ಲರೂ ತಿಳಿದುಕೊಂಡಿದ್ದಾರೆ. ಕೆಲವರು ಪುನಃ ತಿಳಿದುಕೊಳ್ಳುತ್ತಾರೆ, ಯೇಸು ಕ್ರಿಸ್ತ ಕೂಡ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಈಗ ಬಡವರಾಗಿದ್ದಾರೆ ಎಂದು. ಹೇಗೆ ನೀವೆಲ್ಲರೂ ಕೂಡ ಬಡವರಾಗಿದ್ದೀರಾ? ಬಡವರು ಅಂದರೆ ತಮೋ ಪ್ರಧಾನರು. ಯೇಸು ಕ್ರಿಸ್ತ ಇಲ್ಲೇ ಇದ್ದಾರೆ ಎಂದು ಜನ ತಿಳಿದುಕೊಂಡಿದ್ದಾರೆ. ಪುನಃ ಯಾವಾಗ ಬರುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ನೀವೀಗ ಎಲ್ಲರಿಗೂ ತಿಳಿಸಬಹುದು. ಧರ್ಮಸ್ಥಾಪಕರು ತಮ್ಮ ಸಮಯಕ್ಕೆ ಸರಿಯಾಗಿ ಧರ್ಮವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಬರುತ್ತಾರೆ. ಧರ್ಮಸ್ಥಾಪಕರಿಗೆ ಗುರುಗಳು ಎಂದು ಕರೆಯಲು ಸಾಧ್ಯ ಇಲ್ಲ. ಅವರು ಕೇವಲ ಧರ್ಮವನ್ನು ಸ್ಥಾಪನೆ ಮಾಡಲು ಬರುತ್ತಾರೆ. ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಇನ್ನು ಎಷ್ಟೆಲ್ಲಾ ಜನ ಧರ್ಮ ಸ್ಥಾಪನೆಯನ್ನು ಮಾಡಲು ಬರುತ್ತಾರೋ ಅವರೆಲ್ಲರೂ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಈಗ ಬಂದು ತಮೋ ಪ್ರಧಾನರಾಗಿದ್ದಾರೆ. ಅಂತಿಮ ಸಮಯದಲ್ಲಿ ಈ ಸಂಪೂರ್ಣ ವೃಕ್ಷ ಜರ್ಜರೀಭೂತ ಸ್ಥಿತಿಯನ್ನು ತಲುಪಿದೆ. ಈಗ ನಿಮಗೆ ಗೊತ್ತಿದೆ, ಈಗ ಈ ಸಂಪೂರ್ಣ ವೃಕ್ಷ ಇದೆ. ಇನ್ನು ದೇವಿ ದೇವತಾ ಧರ್ಮದ ಫೌಂಡೇಶನ್ ಈಗ ಇಲ್ಲ. ಆಲದ ಮರದ ಉದಾಹರಣೆ ಇದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಈಗ ಮಕ್ಕಳಾದ ನಿಮಗೆ ಬಹಳಷ್ಟು ಖುಷಿ ಇರಬೇಕು. ಈಗ ನಿಮಗೆ ಗೊತ್ತಿದೆ, ನಾವೇ ದೇವಿ ದೇವತೆಗಳಾಗಿದ್ದೆವು, ಪುನಃ ಈಗ ನಾವೇ ದೇವತೆ ಆಗುತ್ತೇವೆ. ಈಗ ಸತ್ಯನಾರಾಯಣನ ಸತ್ಯ ಕಥೆಯನ್ನು ಕೇಳುವುದಕ್ಕೋಸ್ಕರ ನೀವು ಇಲ್ಲಿಗೆ ಬಂದಿದ್ದೀರಾ. ಸತ್ಯನಾರಾಯಣನ ಸತ್ಯ ಕಥೆಯನ್ನು ಕೇಳಿ ನೀವು ನರನಿಂದ ನಾರಾಯಣ ಆಗುತ್ತೀರಾ. ನೀವು ನಾರಾಯಣ ಆದಾಗ ಅವಶ್ಯವಾಗಿ ಲಕ್ಷ್ಮಿ ಕೂಡ ಇರುತ್ತಾರೆ ತಾನೆ. ಲಕ್ಷ್ಮೀ ನಾರಾಯಣ ಇದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಅವರ ರಾಜಧಾನಿ ಕೂಡ ಇರುತ್ತದೆ.
ಕೇವಲ ಒಬ್ಬರು ಲಕ್ಷ್ಮಿ ಮತ್ತು ಒಬ್ಬರು ನಾರಾಯಣ ಮಾತ್ರ ಆಗುವುದಿಲ್ಲ, ಅವರ ರಾಜಧಾನಿಯೇ ಇರುತ್ತದೆ. ಲಕ್ಷ್ಮಿಯ ಕತೆ ಸಪರೇಟ್ ಆಗಿ ಬೇರೆ ಇಲ್ಲ. ನಾರಾಯಣನ ಜೊತೆಗೆ ಲಕ್ಷ್ಮಿ ಕೂಡ ಇರುತ್ತಾರೆ. ನಾರಾಯಣನ ಜೊತೆಗೆ ಲಕ್ಷ್ಮಿಯ ಕತೆ ಕೂಡ ನಿರ್ಮಾಣ ಆಗುತ್ತದೆ. ಲಕ್ಷ್ಮಿ ಪುನಃ ನಂತರ ಒಮ್ಮೆ ನಾರಾಯಣ ಆಗುತ್ತಾರೆ, ನಾರಾಯಣ ಪುನಃ ಒಮ್ಮೆ ಲಕ್ಷ್ಮಿ ಆಗುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಕೆಲವೊಂದು ಗೀತೆಗಳು ಬಹಳ ಒಳ್ಳೆಯ ಗೀತೆಯಾಗಿದೆ. ಮಾಯೆಯ ಪೆಟ್ಟು ಬಿದ್ದಾಗ ಇಂತಹ ಗೀತೆಯನ್ನು ಕೇಳಿದರೆ ನೀವು ಹರ್ಷಿತರಾಗಿ ಬಿಡುತ್ತೀರಾ. ಹೇಗೆ ಈಜುವುದನ್ನು ಕಲಿಯುತ್ತಾರೆ. ಈಜುವುದನ್ನು ಕಲಿಯುವಾಗ ಮೊದಲು ಮುಳುಗುತ್ತಾರೆ, ಪೆಟ್ಟನ್ನು ತಿನ್ನುತ್ತಾರೆ, ಪುನಃ ಮುಳುಗಿದಾಗ ಅವರನ್ನು ಹಿಡಿದುಕೊಳ್ಳಬೇಕಾಗುತ್ತದೆ. ಇಲ್ಲೂ ಕೂಡ ಮಕ್ಕಳು ಬಹಳಷ್ಟು ಮಾಯೆಯ ಪೆಟ್ಟನ್ನು ತಿನ್ನುತ್ತಾರೆ. ಬಹಳಷ್ಟು ಜನ ಈಜುತ್ತಿರುತ್ತಾರೆ. ಈಜುವ ರೇಸ್ ಕೂಡ ನಡೆಯುತ್ತದೆ. ಅದೇ ರೀತಿ ಇದು ನಿಮ್ಮ ರೇಸ್ ಆಗಿದೆ. ನೀವು ಈಜಿ ಈ ದಡದಿಂದ ಆ ದಡಕ್ಕೆ ಹೋಗಬೇಕು. ಅದಕ್ಕೋಸ್ಕರ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನೀವು ಪೆಟ್ಟನ್ನು ತಿನ್ನುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೆನಪಿನ ಯಾತ್ರೆಯ ಮೂಲಕ ನಿಮ್ಮ ನೌಕೆ ಪಾರಾಗುತ್ತದೆ. ನೆನಪಿನ ಯಾತ್ರೆಯ ಮೂಲಕ ನೀವು ಆ ದಡಕ್ಕೆ ಹೋಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಜುವುದರಲ್ಲಿ ಕೆಲವರು ಬಹಳ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೆ. ಅಂದರೆ ಈಜುವ ಅಭ್ಯಾಸವನ್ನು ಮಾಡಿ ಕೆಲವರು ನಂಬರ್ 1 ನಲ್ಲಿ ಬರುತ್ತಾರೆ, ಕೆಲವರು ಕಡಿಮೆ ಈಜುವಂತವರಾಗಿರುತ್ತಾರೆ, ಅಂದರೆ ಲಾಸ್ಟ್ ನಂಬರ್ನಲ್ಲಿ ಈಜುವಂತವರಾಗಿರುತ್ತಾರೆ. ಇಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ಪರಮಾತ್ಮ ತಂದೆಗೆ ಮಕ್ಕಳು ಚಾರ್ಟ್ ಅನ್ನು ಕಳಿಸುತ್ತಾರೆ. ತಂದೆ ಚಾರ್ಟ್ ಅನ್ನು ಚೆಕ್ ಮಾಡುತ್ತಾರೆ. ನೆನಪಿನ ಚಾರ್ಟ್ನ ಬಗ್ಗೆ ಈ ಮಕ್ಕಳು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದಾರೋ ಅಥವಾ ತಪ್ಪು ರೂಪದಲ್ಲಿ ಅರ್ಥ ಮಾಡಿಕೊಂಡಿದ್ದಾರೋ ಎಂದು ತಂದೆ ನೋಡುತ್ತಾರೆ. ಇಡೀ ದಿನದಲ್ಲಿ ನಾನು 5 ಗಂಟೆ ತಂದೆಯ ನೆನಪಿನಲ್ಲಿ ಇದ್ದೆ ಎಂದು ಕೆಲವರು ಚಾರ್ಟ್ ಅನ್ನು ತೋರಿಸುತ್ತಾರೆ. ಪರಮಾತ್ಮ ತಂದೆ ಅಂತಹ ಮಕ್ಕಳ ಮಾತಿನ ಬಗ್ಗೆ ವಿಶ್ವಾಸವನ್ನು ಇಡುವುದಿಲ್ಲ. ಅವಶ್ಯವಾಗಿ ಚಾರ್ಟ್ನ ಬಗ್ಗೆ ಅರ್ಥ ಮಾಡಿಕೊಳ್ಳುವ ಮಾತಿನಲ್ಲಿ ಮಕ್ಕಳು ತಪ್ಪನ್ನು ಮಾಡಿದ್ದಾರೆ ಎಂದು ತಂದೆ ತಿಳಿದುಕೊಳ್ಳುತ್ತಾರೆ. ಕೆಲವರು ತಿಳಿದುಕೊಂಡಿದ್ದಾರೆ, ಎಷ್ಟು ಜಾಸ್ತಿ ಸಮಯ ಇಲ್ಲಿ ನಾನು ಶಿಕ್ಷಣವನ್ನು ಕಲಿಯುತ್ತೇನೋ ಅಷ್ಟು ಸಮಯ ನನ್ನ ಚಾರ್ಟ್ ಸರಿಯಾಗಿ ಇರುತ್ತದೆ ಎಂದು. ಆದರೆ ಈ ರೀತಿ ಆಗಲು ಸಾಧ್ಯ ಇಲ್ಲ. ಅನೇಕರು ಈ ರೀತಿ ಇದ್ದಾರೆ. ಅವರು ಇಲ್ಲೇ ಕುಳಿತಿದ್ದರೂ ಕೂಡ, ಜ್ಞಾನವನ್ನು ಕೇಳುತ್ತಿದ್ದರೂ ಕೂಡ ಆ ಮಕ್ಕಳ ಬುದ್ಧಿ ಹೊರಗಡೆ ಜಗತ್ತಿನಲ್ಲಿ ಬೇರೆ ಬೇರೆ ಕಡೆ ಅಲೆದಾಡುತ್ತಿರುತ್ತದೆ. ಸಂಪೂರ್ಣ ಜ್ಞಾನವನ್ನು ಮಕ್ಕಳು ಕೇಳುವುದಿಲ್ಲ. ಭಕ್ತಿ ಮಾರ್ಗದಲ್ಲೂ ಕೂಡ ಈ ರೀತಿ ಆಗುತ್ತದೆ. ಸನ್ಯಾಸಿಗಳು ಕಥೆಯನ್ನು ಹೇಳುತ್ತಾರೆ. ಕಥೆಯನ್ನು ಹೇಳುವಾಗ ಮಧ್ಯ ಮಧ್ಯದಲ್ಲಿ ಕೇಳುತ್ತಾರೆ, ನಾನು ಏನನ್ನು ತಿಳಿಸಿದೆ ಎಂದು.
ಸನ್ಯಾಸಿಗಳು ನೋಡುತ್ತಾರೆ, ಕಥೆಯನ್ನು ಕೇಳುವಾಗ ಇವರು ಕಾದ ಹಂಚಾಗಿ ಕುಳಿತಿಲ್ಲ ತಾನೆ. ಪ್ರಶ್ನೆಯನ್ನು ಕೇಳಿದಾಗ ಪುನಃ ಕೆಲವರು ಉತ್ತರವನ್ನು ಹೇಳುವುದಿಲ್ಲ. ಅಂದ ಮೇಲೆ ಅವರ ಬುದ್ಧಿ ಬೇರೆ ಯಾವುದೋ ಕಡೆ ಹೋಗಿದೆ ಎಂದು ಅರ್ಥ. ಒಂದು ಶಬ್ದವನ್ನು ಕೂಡ ಕೆಲವರು ಕೇಳಿಸಿಕೊಳ್ಳುವುದೇ ಇಲ್ಲ. ಇಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ಪರಮಾತ್ಮ ತಂದೆ ಕೂಡ ನೋಡುತ್ತಿರುತ್ತಾರೆ. ಇಲ್ಲಿ ಕುಳಿತಾಗ ಮಕ್ಕಳ ಬುದ್ಧಿ ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುತ್ತಿದೆಯಾ ಎಂದು ತಂದೆ ನೋಡುತ್ತಾರೆ. ಇಲ್ಲಿ ಕುಳಿತಿದ್ದರೂ ಕೂಡ ಮಕ್ಕಳ ಬುದ್ಧಿ ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುತ್ತಿದೆ ಎಂದು ತಂದೆಗೆ ಅರ್ಥ ಆಗುತ್ತದೆ. ಮಕ್ಕಳು ಆ ಕಡೆ ಈ ಕಡೆ ನೋಡುತ್ತಿರುತ್ತಾರೆ. ಇಂತಿಂತಹ ಕೆಲವು ಹೊಸ ಆತ್ಮರು ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಅವರನ್ನು ನೋಡಿ ತಂದೆ ಅರ್ಥ ಮಾಡಿಕೊಳ್ಳುತ್ತಾರೆ, ಇವರು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ ಎಂದು. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೊಸಬರನ್ನು ನೀವು ಮಧುಬನಕ್ಕೆ ತಕ್ಷಣ ಕರೆದುಕೊಂಡು ಬರಬಾರದು. ಹೊಸಬರಿಗೆ ಮಧುಬನದ ಕ್ಲಾಸ್ಗೆ ಬರಲು ತಕ್ಷಣ ಅನುಮತಿಯನ್ನು ಕೊಡಬಾರದು. ಇಲ್ಲದಿದ್ದರೆ ಹೊಸಬರು ಇಲ್ಲಿಗೆ ಬಂದು ಇಲ್ಲಿಯ ವಾತಾವರಣವನ್ನು ಹಾಳು ಮಾಡುತ್ತಾರೆ. ಮುಂದೆ ಹೋದಂತೆ ನೀವು ನೋಡುತ್ತೀರಾ, ಯಾರು ಬಹಳ ಒಳ್ಳೆಯ ಮಕ್ಕಳಾಗಿದ್ದಾರೋ ಅವರು ಇಲ್ಲಿ ಕುಳಿತು ಕುಳಿತೇ ವೈಕುಂಠಕ್ಕೆ ಹೋಗಿಬಿಡುತ್ತಾರೆ. ವೈಕುಂಠಕ್ಕೆ ಹೋದಾಗ ಮಕ್ಕಳಿಗೆ ಬಹಳಷ್ಟು ಖುಷಿ ಇರುತ್ತದೆ. ಗಳಿಗೆ ಗಳಿಗೆಗೂ ವೈಕುಂಠಕ್ಕೆ ಹೋಗಿಬಿಡುತ್ತಾರೆ. ಈಗ ಸಮಯ ಸಮೀಪದಲ್ಲಿ ಇದೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಅಂತಹ ಸ್ಥಿತಿಯನ್ನು ನೀವು ರೂಪಿಸಿಕೊಳ್ಳುತ್ತೀರಾ. ಗಳಿಗೆ ಗಳಿಗೆಗೂ ಸ್ವರ್ಗದ ಮಹಲನ್ನು ಮಕ್ಕಳು ಇಲ್ಲಿ ಕುಳಿತು ನೋಡುತ್ತಿರುತ್ತಾರೆ. ಯಾವ ಯಾವ ಮಾತಿನ ಬಗ್ಗೆ ಮಕ್ಕಳಿಗೆ ತಿಳಿಸಬೇಕೋ ಆ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಆಗುತ್ತಿರುತ್ತದೆ. ಸಮಯಕ್ಕೆ ಸರಿಯಾಗಿ ನೀವು ಎಲ್ಲಾ ದೃಶ್ಯವನ್ನು ನೋಡುತ್ತೀರಾ. ಈ ರೀತಿ ಈ ರೀತಿ ಈಗ ಸ್ವರ್ಗಕ್ಕೋಸ್ಕರ ತಯಾರಿ ನಡೆಯುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಂದು ಸೆಕೆಂಡ್ನಲ್ಲಿ ಇಡೀ ಜಗತ್ತಿನ ಮನುಷ್ಯರು ಹೇಗೆ ಮಣ್ಣು ಪಾಲಾಗುತ್ತಾರೆ ಅನ್ನುವುದನ್ನು ನೀವು ನೋಡುತ್ತೀರಾ. ಒಂದು ಬಾಂಬನ್ನು ಹಾಕಿದ ತಕ್ಷಣ ಎಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಈಗ ನಮ್ಮ ರಾಜ್ಯ ಸ್ಥಾಪನೆ ಆಗುತ್ತಿದೆ. ನಾವೀಗ ನೆನಪಿನ ಯಾತ್ರೆಯ ಖುಷಿಯ ನಶೆಯಲ್ಲಿ ಇರಬೇಕು. ಯಾವಾಗ ನೆನಪಿನ ಯಾತ್ರೆಯ ಹರಿತ ಜ್ಞಾನದ ಖಡ್ಗದಲ್ಲಿ ಇರುತ್ತದೆಯೋ ಆಗ ನಮ್ಮ ಜ್ಞಾನದ ಬಾಣ ಅನ್ಯರಿಗೆ ನಾಟುತ್ತದೆ. ನೆನಪಿನ ಯಾತ್ರೆಯ ಹರಿತ ಇದ್ದಾಗ ನಿಮ್ಮ ದೃಷ್ಟಿಯ ಮೂಲಕ ಅನ್ಯರಿಗೆ ಬಾಣ ನಾಟುತ್ತದೆ. ಈಗ ನೀವು ಎಷ್ಟು ನೆನಪಿನ ಯಾತ್ರೆಯ ಹರಿತವನ್ನು ತುಂಬಿಕೊಳ್ಳಬೇಕು ಅಂದರೆ ನಿಮ್ಮ ದೃಷ್ಟಿಯ ಮೂಲಕ ಅನ್ಯರಿಗೆ ಬಾಣ ನಾಟಬೇಕು. ಅಂತಿಮ ಸಮಯದಲ್ಲಿ ಮಕ್ಕಳಾದ ನೀವು ಭೀಷ್ಮ ಪಿತಾಮಹನಂತವರಿಗೂ ಕೂಡ ಜ್ಞಾನದ ಬಾಣವನ್ನು ಹೊಡೆಯುತ್ತೀರಾ ಎಂದು ಗಾಯನ ಇದೆ. ಅಂತ್ಯದಲ್ಲಿ ಭೀಷ್ಮ ಪಿತಾಮಹನಂತವರೂ ಕೂಡ ತಕ್ಷಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಇವರು ಸತ್ಯವನ್ನು ಹೇಳುತ್ತಿದ್ದಾರೆ ಎಂದು ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಜ್ಞಾನದ ಸಾಗರ ಪತಿತ ಪಾವನ ಒಬ್ಬ ನಿರಾಕಾರ ಭಗವಂತ ತಂದೆಯಾಗಿದ್ದಾರೆ. ಶ್ರೀಕೃಷ್ಣ ಭಗವಂತ ಆಗಲು ಸಾಧ್ಯ ಇಲ್ಲ.
ಶ್ರೀಕೃಷ್ಣನ ಜನ್ಮದ ಬಗ್ಗೆ ತೋರಿಸುತ್ತಾರೆ. ಶ್ರೀಕೃಷ್ಣನ ಅದೇ ಶಾರೀರಿಕ ಚಿತ್ರ ಪುನಃ ಮುಂದಿನ ಜನ್ಮದಲ್ಲಿ ಇರಲು ಸಾಧ್ಯ ಇಲ್ಲ. ನಂತರ ಸತ್ಯುಗದಲ್ಲಿ ಮಾತ್ರ ಅಂತಹ ಶಾರೀರಿಕ ಚಿತ್ರ ಕೃಷ್ಣನಿಗೆ ಪ್ರಾಪ್ತಿಯಾಗುತ್ತದೆ. ಪ್ರತಿ ಜನ್ಮದಲ್ಲಿ ಪ್ರತಿಯೊಬ್ಬರ ಶಾರೀರಿಕ ಚಿತ್ರ ಬೇರೆ ಬೇರೆ ಆಗಿರುತ್ತದೆ. ಈ ನಾಟಕದಲ್ಲಿ ಇದೇ ರೀತಿ ಪಾತ್ರ ಫಿಕ್ಸ್ ಆಗಿದೆ. ಸತ್ಯಯುಗದಲ್ಲಿ ದೇವತೆಗಳ ಶರೀರ ಸ್ವಾಭಾವಿಕ ಸೌಂದರ್ಯವುಳ್ಳಂತಹ ಶರೀರ ಆಗಿರುತ್ತದೆ. ಈಗ ದಿನ ಪ್ರತಿದಿನ ಕಳೆದಂತೆ ಈ ತನು ತಮೋ ಪ್ರಧಾನ ಆಗುತ್ತಾ ಹೋಗುತ್ತದೆ. ಮೊಟ್ಟ ಮೊದಲು ಎಲ್ಲರೂ ಸತೋ ಪ್ರಧಾನರಾಗಿದ್ದರು, ನಂತರ ಸತೋ ರಜೋ ತಮೋದಲ್ಲಿ ಬರುತ್ತಾರೆ. ಈಗ ಈ ಜಗತ್ತಿನಲ್ಲಿ ನೋಡಿ, ಮಕ್ಕಳು ಹೇಗೆ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಕೆಲವರಿಗೆ ನಡೆಯಲೂ ಕೂಡ ಬರುವುದಿಲ್ಲ, ಅಂದರೆ ಕೆಲವರ ಕಾಲು ಕೆಲಸವನ್ನೇ ಮಾಡುವುದಿಲ್ಲ, ಕೆಲವರು ಅಂಗವಿಕಲರಾಗಿ ಇರುತ್ತಾರೆ. ಕೆಲವರ ಶರೀರ ಹೇಗೆ ಇರುತ್ತದೆ ಅಂದರೆ ಶರೀರ ಕೂಡ ಯಾವ ರೀತಿಯಾಗಿದೆ ನೋಡಿ. ಸತ್ಯಯುಗದಲ್ಲಿ ಯಾರೂ ಈ ರೀತಿ ಅಂಗವಿಕಲರಾಗುವುದಿಲ್ಲ. ಸತ್ಯಯುಗದಲ್ಲಿ ದೇವತೆಗಳಿಗೆ ಗಡ್ಡ ಮೀಸೆ ಮುಂತಾದದ್ದು ಇರುವುದಿಲ್ಲ. ಸತ್ಯಯುಗದಲ್ಲಿ ಕ್ಲೀನ್ ಶೇವ್ ಇರುತ್ತದೆ, ಅಂದರೆ ಸತ್ಯುಗದಲ್ಲಿ ಯಾರಿಗೂ ಗಡ್ಡ ಮೀಸೆ ಇರುವುದಿಲ್ಲ. ಸತ್ಯಯುಗದಲ್ಲಿ ದೇವತೆಗಳ ನಯನ ಮತ್ತು ದೇವತೆಗಳ ವ್ಯವಹಾರದ ಮೂಲಕ ಇವರು ಪುರುಷರಾಗಿದ್ದಾರೆ, ಇವರು ಸ್ತ್ರೀಯರಾಗಿದ್ದಾರೆ ಎಂದು ಗೊತ್ತಾಗುತ್ತದೆ. ಮುಂದೆ ಹೋದಂತೆ ನಿಮಗೆ ಬಹಳಷ್ಟು ಸಾಕ್ಷಾತ್ಕಾರ ಆಗುತ್ತದೆ. ಆಗ ಮಕ್ಕಳಿಗೆ ಬಹಳಷ್ಟು ಖುಷಿಯಾಗುತ್ತದೆ. ಈಗ ಮಕ್ಕಳಾದ ನೀವು ಬಹಳಷ್ಟು ಖುಷಿಯಲ್ಲಿರಬೇಕು. ಪರಮಾತ್ಮ ತಂದೆ ಕಲ್ಪ ಕಲ್ಪದಲ್ಲೂ ಬಂದು ನಮಗೆ ರಾಜಯೋಗವನ್ನು ಕಲಿಸಿ ನಮ್ಮನ್ನು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಯಾರು ನಮ್ಮ ದೇವತಾ ಧರ್ಮದ ಆತ್ಮರಾಗಿದ್ದಾರೋ ಅವರು ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಇನ್ನು ಅನ್ಯ ಧರ್ಮದ ಆತ್ಮರು ಪರಮಧಾಮದಲ್ಲಿ ತಮ್ಮ ತಮ್ಮ ಸೆಕ್ಷನ್ಗೆ ಹೋಗಿ ಕುಳಿತುಕೊಳ್ಳುತ್ತಾರೆ. ಆತ್ಮದ ವೃಕ್ಷವನ್ನು ತೋರಿಸುತ್ತಾರೆ. ಪರಮಧಾಮದಲ್ಲಿ ಆತ್ಮರ ವೃಕ್ಷವನ್ನು ತೋರಿಸಲಾಗುತ್ತದೆ. ಚಿತ್ರವನ್ನು ಬಹಳಷ್ಟು ಕರೆಕ್ಷನ್ ಮಾಡಲಾಗುತ್ತದೆ, ಚಿತ್ರವನ್ನು ಚೇಂಜ್ ಮಾಡಲಾಗುತ್ತಿರುತ್ತದೆ. ಹೇಗೆ ಸೂಕ್ಷ್ಮ ವತನದ ಬಗ್ಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಸಂಶಯ ಬುದ್ಧಿ ಉಳ್ಳಂತವರು ಸೂಕ್ಷ್ಮ ವತನದ ಬಗ್ಗೆ ಕೇಳಿ ಇದೆಂತಹ ಮಾತಾಗಿದೆ ಎಂದು ಹೇಳುತ್ತಾರೆ. ಮೊದಲು ಈ ರೀತಿ ಹೇಳುತ್ತಿದ್ದರು, ಈಗ ಈ ರೀತಿ ಹೇಳುತ್ತಿದ್ದಾರೆ ಎಂದು ಸಂಶಯ ಬುದ್ಧಿ ಉಳ್ಳಂತವರು ಸಂಶಯಕ್ಕೊಳಗಾಗುತ್ತಾರೆ. ಲಕ್ಷ್ಮೀ ನಾರಾಯಣರ ಎರಡು ರೂಪವನ್ನು ಸೇರಿಸಿ ವಿಷ್ಣು ಎಂದು ಹೇಳುತ್ತಿದ್ದಾರೆ ಎಂದು ಸಂಶಯ ಬುದ್ಧಿ ಉಳ್ಳವರು ಹೇಳುತ್ತಾರೆ. ಇನ್ನು ನಾಲ್ಕು ಭುಜವುಳ್ಳಂತಹ ಮನುಷ್ಯರು ಇರಲು ಸಾಧ್ಯ ಇಲ್ಲ. ರಾವಣನಿಗೆ 10 ತಲೆಯನ್ನು ತೋರಿಸುತ್ತಾರೆ. ರಾವಣನಂತಹ ಯಾವ ಮನುಷ್ಯರೂ ಇರುವುದಿಲ್ಲ. ಪ್ರತಿ ವರ್ಷ ಕುಳಿತು ರಾವಣನನ್ನು ಸುಡುತ್ತಾರೆ. ರಾವಣನನ್ನು ಸುಡುವುದೂ ಕೂಡ ಒಂದು ಗೊಂಬೆಯ ಆಟ ಆಗಿದೆ. ಮನುಷ್ಯರು ಹೇಳುತ್ತಾರೆ, ಶಾಸ್ತ್ರ ಇಲ್ಲದೆ ನಾವು ಬದುಕಲು ಸಾಧ್ಯ ಇಲ್ಲ, ಶಾಸ್ತ್ರ ನಮಗೆ ಪ್ರಾಣ ಆಗಿದೆ ಎಂದು. ಭಗವದ್ಗೀತೆಗೆ ಎಷ್ಟೊಂದು ಗೌರವ ಇದೆ ನೋಡಿ.
ಇಲ್ಲಿ ನಿಮ್ಮ ಬಳಿ ಬಹಳಷ್ಟು ಮುರುಳಿಗಳ ಸಂಗ್ರಹ ಆಗುತ್ತದೆ. ಇಲ್ಲಿ ನೀವು ಬಹಳಷ್ಟು ಮುರುಳಿಯನ್ನು ಸಂಗ್ರಹ ಮಾಡುತ್ತೀರಾ. ಅಷ್ಟೆಲ್ಲ ಮುರುಳಿಯನ್ನು ಇಟ್ಟುಕೊಂಡು ಏನನ್ನು ಮಾಡುತ್ತೀರಾ? ದಿನ ಪ್ರತಿದಿನ ಕಳೆದಂತೆ ನೀವು ಹೊಸ ಹೊಸ ಜ್ಞಾನದ ಮಾತನ್ನು ಕೇಳುತ್ತಿರುತ್ತೀರಾ. ಅಂದ ಮೇಲೆ ಈ ಎಲ್ಲಾ ಜ್ಞಾನದ ಮಾತನ್ನು ಚೆನ್ನಾಗಿ ನೋಟ್ ಮಾಡಿಕೊಳ್ಳಬೇಕು. ಭಾಷಣವನ್ನು ಮಾಡುವಂತಹ ಸಮಯದಲ್ಲಿ ಆ ಜ್ಞಾನದ ಪಾಯಿಂಟ್ ಅನ್ನು ರಿಹರ್ಸಲ್ ಮಾಡಿಕೊಳ್ಳಬೇಕು, ರಿವೈಸ್ ಮಾಡಿಕೊಳ್ಳಬೇಕು. ಇಂತಿಂತಹ ಜ್ಞಾನದ ಮಾತಿನ ಬಗ್ಗೆ ನಾನೀಗ ತಿಳಿಸುತ್ತೇನೆ ಎಂದು ರಿವೈಸ್ ಮಾಡಿಕೊಳ್ಳಬೇಕು. ಟಾಪಿಕ್ಗಳ ಲೀಸ್ಟ್ ನಿಮ್ಮ ಬಳಿ ಇರಬೇಕು. ಈ ದಿನ ಇಂತಹ ಟಾಪಿಕ್ನ ಬಗ್ಗೆ ತಿಳಿಸುತ್ತೇನೆ. ರಾವಣ ಯಾರಾಗಿದ್ದಾರೆ, ರಾಮ ಯಾರಾಗಿದ್ದಾರೆ, ಸತ್ಯ ಅಂದರೆ ಏನು ಅನ್ನುವ ಎಲ್ಲಾ ಮಾತಿನ ಬಗ್ಗೆ ನಾನೀಗ ನಿಮಗೆ ತಿಳಿಸುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಈ ಸಮಯದಲ್ಲಿ ಇಡೀ ಜಗತ್ತಿನಲ್ಲಿ ರಾವಣನ ರಾಜ್ಯ ಇದೆ. ಎಲ್ಲರಲ್ಲೂ ಪಂಚವಿಕಾರ ಇದೆ.
ಪಾಯಿಂಟ್ ಅನ್ನು ರಿಹರ್ಸಲ್ ಮಾಡಿಕೊಳ್ಳಬೇಕು, ರಿವೈಸ್ ಮಾಡಿಕೊಳ್ಳಬೇಕು. ಇಂತಿಂತಹ ಜ್ಞಾನದ ಮಾತಿನ ಬಗ್ಗೆ ನಾನೀಗ ತಿಳಿಸುತ್ತೇನೆ ಎಂದು ರಿವೈಸ್ ಮಾಡಿಕೊಳ್ಳಬೇಕು. ಟಾಪಿಕ್ಗಳ ಲೀಸ್ಟ್ ನಿಮ್ಮ ಬಳಿ ಇರಬೇಕು. ಈ ದಿನ ಇಂತಹ ಟಾಪಿಕ್ನ ಬಗ್ಗೆ ತಿಳಿಸುತ್ತೇನೆ. ರಾವಣ ಯಾರಾಗಿದ್ದಾರೆ, ರಾಮ ಯಾರಾಗಿದ್ದಾರೆ, ಸತ್ಯ ಅಂದರೆ ಏನು ಅನ್ನುವ ಎಲ್ಲಾ ಮಾತಿನ ಬಗ್ಗೆ ನಾನೀಗ ನಿಮಗೆ ತಿಳಿಸುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಈ ಸಮಯದಲ್ಲಿ ಇಡೀ ಜಗತ್ತಿನಲ್ಲಿ ರಾವಣನ ರಾಜ್ಯ ಇದೆ. ಎಲ್ಲರಲ್ಲೂ ಪಂಚವಿಕಾರ ಇದೆ. ಪರಮಾತ್ಮ ತಂದೆ ಬಂದು ಪುನಃ ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತಾರೆ. ಇದು ಸೋಲು ಮತ್ತು ಗೆಲುವಿನ ಆಟ ಆಗಿದೆ. ಹೇಗೆ ಆತ್ಮರಾದ ನಾವು ಸೋಲುತ್ತೇವೆ, ಪಂಚವಿಕಾರ ಅನ್ನುವ ರಾವಣನಿಗೆ ನಾವು ಹೇಗೆ ಸೋಲುತ್ತೇವೆ ಅನ್ನುವುದು ನಿಮಗೆ ಗೊತ್ತಿದೆ. ಮೊದಲು ಪವಿತ್ರ ಗೃಹಸ್ಥ ಆಶ್ರಮ ಇತ್ತು. ಈಗ ಎಲ್ಲರೂ ಪತಿತರಾಗಿದ್ದಾರೆ. ಲಕ್ಷ್ಮೀ ನಾರಾಯಣರೇ ನಂತರ ಪುನಃ ಬ್ರಹ್ಮ ಸರಸ್ವತಿ ಆಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಇವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ನೀವೀಗ ಹೇಳುತ್ತೀರಾ, ನಾವು ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಪರಮಾತ್ಮ ತಂದೆಯ ಮೂಲಕ ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದೇವೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಕೆಲವರ ಬುದ್ಧಿ ಡಲ್ ಬುದ್ಧಿಯಾಗಿದೆ. ಯಾರ ಬುದ್ಧಿ ಡಲ್ ಆಗಿದೆಯೋ ಅವರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಈಗ ಇಲ್ಲಿ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಅನೇಕರು ಜ್ಞಾನ ಮಾರ್ಗಕ್ಕೆ ಬಂದರು, ಪುನಃ ಜ್ಞಾನ ಮಾರ್ಗವನ್ನು ಬಿಟ್ಟು ಹೋದರು. ಯಾರು ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗಿದ್ದಾರೋ ಅವರು ಪುನಃ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಯಾರು ಜ್ಞಾನ ಮಾರ್ಗಕ್ಕೆ ಬಂದು ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗಿ ಪುನಃ ಜ್ಞಾನ ಮಾರ್ಗಕ್ಕೆ ಬರುತ್ತಾರೋ ಅವರು ಪ್ರಜೆಗಳಲ್ಲಿ ಒಂದು ಪೈಸೆಯಷ್ಟು ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಸತ್ಯಯುಗದಲ್ಲಿ ಪ್ರಜೆ ಆಗುವಂತವರೂ ಕೂಡ ಬೇಕು ತಾನೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಾನೀಗ ಈ ಶಿಕ್ಷಣವನ್ನು ಕಲಿತು ಮುಗಿಸಿ ಮನುಷ್ಯರಿಂದ ದೇವತೆ ಆಗುತ್ತೇನೆ, ಅಂದರೆ ವಿಶ್ವಕ್ಕೆ ಮಾಲೀಕ ಆಗುತ್ತೇನೆ ಅನ್ನುವ ನಶೆ ಸದಾ ಇರಬೇಕು. ನಮ್ಮ ರಾಜ್ಯದಲ್ಲಿ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇರುತ್ತದೆ. ನಮ್ಮ ರಾಜ್ಯವನ್ನು ನಮ್ಮಿಂದ ಯಾರೂ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ ಅನ್ನುವ ನಶೆ ಸದಾ ಇರಬೇಕು. ಸೆಕೆಂಡ್ ಪಾಯಿಂಟ್, ಈ ದಡದಿಂದ ಆ ದಡಕ್ಕೆ ಹೋಗುವುದಕ್ಕೋಸ್ಕರ ನೆನಪಿನ ಯಾತ್ರೆಯಲ್ಲಿ ಚೆನ್ನಾಗಿ ಈಜಬೇಕು. ಮಾಯೆಯ ಮೂಲಕ ಪೆಟ್ಟನ್ನು ತಿನ್ನಬಾರದು. ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ನೆನಪಿನ ಚಾರ್ಟ್ ಅನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡು ನೆನಪಿನ ಚಾರ್ಟ್ ಅನ್ನು ಬರೆಯಬೇಕು. ಇಂದಿನ ವರದಾನ ಆಗಿದೆ ಪುರುಷಾರ್ಥ ಮತ್ತು ಪದವಿಯ ಲೆಕ್ಕವನ್ನು ಅರ್ಥ ಮಾಡಿಕೊಂಡು ತೀವ್ರ ಗತಿಯಿಂದ ಪುರುಷಾರ್ಥದಲ್ಲಿ ಮುಂದೆ ಹೋಗುವಂತಹ ಜ್ಞಾನ ಸ್ವರೂಪರಾಗಿ ಪುರುಷಾರ್ಥದ ಮೂಲಕ ಬಹಳ ಸಮಯದ ಪದವಿಯನ್ನು ರೂಪಿಸಿಕೊಳ್ಳುವಂತಹ ಸಮಯ ಇದಾಗಿದೆ. ಆದ್ದರಿಂದ ಜ್ಞಾನ ಸ್ವರೂಪರಾಗಿ ತೀವ್ರ ಗತಿಯಿಂದ ಮುಂದೆ ಹೋಗಿ. ಇಂದಿಲ್ಲದಿದ್ದರೆ ನಾಳೆ ಅವಶ್ಯವಾಗಿ ಈ ಮಾತಿನಲ್ಲಿ ನಾನು ಬದಲಾಗುತ್ತೇನೆ ಎಂದು ವಿಚಾರವನ್ನು ಮಾಡಬೇಡಿ. ಇದಕ್ಕೆ ಹುಡುಗಾಟಿಕೆ ಎಂದು ಕರೆಯಲಾಗುತ್ತದೆ. ಇಲ್ಲಿಯವರೆಗೂ ಬಾಪ್ದಾದ ಸ್ನೇಹದ ಸಾಗರ ಆಗಿ ಸರ್ವ ಸಂಬಂಧದ ಸ್ನೇಹದ ಆಧಾರದಿಂದ ಮಕ್ಕಳ ಹುಡುಗಾಟಿಕೆ ಮತ್ತು ಸಾಧಾರಣ ಪುರುಷಾರ್ಥವನ್ನು ನೋಡುತ್ತಿದ್ದರೂ ಕೂಡ.